मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ಆ, ಕೇಂದ್ರ ಸರ್ಕಾರದ ಒಂದು ನಿಯಮ ಇಡೀ ಕರ್ನಾಟಕ ರಾಜ್ಯದ ಜನರನ್ನ ಸುಡುತ್ತಾ ಇದೆ. ಆದ್ರೆ ಇದನ್ನ ಸುಳ್ಳು ಹೇಳಿ ಇದನ್ನ ದಿಕ್ ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಪ್ರಯತ್ನಕ್ಕೆ ನಿಜವಾಗಿ ಅದಕ್ಕೆ ಒಂದು ತಿರುಗೇಟ್ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಹಿರಿಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು. ಆ ಏನು ಪ್ರಮುಖವಾಗಿ ಏನು ಜಿ ಎಸ್ ಟಿ ಹೆಸರಲ್ಲಿ ಜನರಿಗೆ ಒಂದು ನೋಟಿಸ್ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರ ಅಂತ ಹೇಳಿ ಬಿಜೆಪಿಯ ನಾಯಕರು ಪ್ರಹ್ಲಾದ್ ಜೋಶಿ ಸೇರಿದಂತೆ ಎಲ್ಲರೂ ಕೂಡ ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಈ ಕುರಿತಂತೆ ಸಚಿವರು ಒಂದು ಟ್ವೀಟ್ ಕೂಡ ಮಾಡಿದ್ದಾರೆ, ಅದು ನನ್ನ ಗಮನ ಸೆಳೀತು. ಹಾಗಾಗಿ ಅವ್ರು ಮಾತಾಡ್ ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಹಾ ಸರ್, ಆ ಇಲ್ಲಿ ಇವತ್ತು ಜಿ ಎಸ್ ಟಿ ಕುರಿತಂತೆ, ಆ ನೋಟಿಸ್ ಕುರಿತಂತೆ ಬಹಳ ಗೊಂದಲವನ್ನ ಜನರಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ರೆ. ಬಹಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಿರಬೇಕು, ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಮಾಡಿದಂತಹ ಮೋದಿ ಸರ್ಕಾರ ಇವತ್ತು ಹೇಗೆ ಜನರಿಗೆ ಕೆ ರಾಜ್ಯ ಸರ್ಕಾರ ನೋಟಿಸ್ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ಈಗ ಯಥಾ ರಾಜ ತಥಾ ಪ್ರಜಾ ಅಂತ ಈ ಮೋದಿಯವರು ಅಮಿತ್ ಶಾ ತರಾನೇ ಅವರ ಶಿಷ್ಯರು, ರಾಜ್ಯದ ಮಟ್ಟದ ನಾಯಕರು, ಎಲ್ಲ ಯಾವೆಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಮತ್ತೆ ಅವ್ರ ಕಾರ್ಯಕರ್ತರು ಎಲ್ಲರೂ ಅಷ್ಟೇ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ಸರ್, ಹಾ ಹ್ಮ್ ಹ್ಮ್
ಜಿ ಎಸ್ ಟಿ ಯಾರ್ದು ಇಡೀ ದೇಶಕ್ಕೆ ಗೊತ್ತು, ಜಿ ಎಸ್ ಟಿ ಕೇಂದ್ರ ಸರ್ಕಾರದ್ದು ಅಂತ.
ಸರ್ ಹಾ ಹ್ಮ್ ಹ್ಮ್
ನಮ್ಮ ರಾಜ್ಯನೇ ನಾಲ್ಕೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ಕೇಂದ್ರಕ್ಕೆ ಹೋಗುತ್ತೆ.
ಹ್ಮ್
ಈಗ ವ್ಯಾಪಾರಿಗಳಿಗೆ, ಸಣ್ಣ ಪುಟ್ಟ ವ್ಯಾಪಾರಿಗಳು ಕ್ಯೂ ಆರ್ ಕೋಡ್ ಮುಖಾಂತರ ಹಣ ತಗೊಳ್ತಾ ಇದ್ರು.
ಹ್ಮ್
ಈಗ ಏನಾಗಿದೆ, ಅವರು ಕಮರ್ಷಿಯಲ್ ಟ್ಯಾಕ್ಸ್ ಅವರು ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಜಿ ಎಸ್ ಟಿ ನೀವು ಇಷ್ಟು ಕಟ್ಟಬೇಕು ಅಂತ.
ಹ್ಮ್ ಹ್ಮ್
ಕಟ್ಟಿದ ತಕ್ಷಣ ಏನಾಗೋಯ್ತು, ನಮ್ಮ ಮೇಲೆ ಎಲ್ಲಿ ಬರುತ್ತೆ ಅಂತೇಳಿ, ಇದು ರಾಜ್ಯ ಸರ್ಕಾರದ್ದು ಅಂತೇಳಿ ನಮ್ಮ ಮೇಲೆ ಬೊಬ್ಬೆ ಇಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಎಲ್ಲ ಕೇಂದ್ರದಲ್ಲಿ ಇರ್ತದೆ, ನಮ್ಮ ರಾಜ್ಯದಿಂದ ಮಂತ್ರಿಗಳಾಗಿರ್ತಕ್ಕಂಥವ್ರು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಘಟಾನುಘಟಿಗಳು ಎಲ್ಲ ಬಿಜೆಪಿ ನಾಯಕರು ಇದಾರಲ್ಲ, ಇವರಿಗೆ ಅದೇನ್ ನಾಚಿಕೆ ಅನ್ನೋದೇ ಇಲ್ಲ ಅವರಿಗೆ, ನಾಚಿಕೆನೆ ಅನ್ನೋದೇ ಇಲ್ಲ ಅವರಿಗೆ.
ಹ್ಮ್
ಈ ತರ ಏನನ್ನ ಸ್ವಲ್ಪ ಜನಕ್ಕೆ ವಿರೋಧ ಆಯ್ತು ಅಂದ ತಕ್ಷಣ ಕಾಂಗ್ರೆಸ್ ಮೇಲೆ ಹಾಕೊಳ್ಳೋದು ಕೆಟ್ಟ ಒಂದು ಸಂಪ್ರದಾಯ, ಕೆಟ್ಟ ಒಂದು ನಡವಳಿಕೆ ಇವರದು.
ಜ ಹ್ಮ್ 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 ಎಸ್ ಸರ್ ಜಿ ಈಗ ಜಿ ಎಸ್ ಟಿ ಕೌನ್ಸಿಲ್ ಅನ್ನೋದು ಇಡೀ ವ್ಯವಸ್ಥೆಯನ್ನ ತ ನಿರ್ಧಾರ ಮಾಡಿದೆ. ತಾವು ಕೂಡ ತಮ್ಮ ಟ್ವೀಟ್ ಅಲ್ಲಿ ಮೆನ್ಷನ್ ಮಾಡಿದ್ದೀರಾ.
ಹೌದು,
ಜಿ ಎಸ್ ಟಿ ಕೌನ್ಸಿಲ್ ನ ಅಧ್ಯಕ್ಷರು ಹಣಕಾಸು ಸಚಿವರು ಮತ್ತು ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಸಚಿವರು ಅದರ ಸದಸ್ಯರು ರೆಪ್ರೆಸೆಂಟೇಟಿವ್ ಇರ್ತಾರೆ.
ಹೌದು. ಮುಖ್ಯಮಂತ್ರಿಗಳು ಹೋಗ್ತಾರೆ, ಹಣಕಾಸು ಸಚಿವರು ಅಥವಾ ಯಾರು ರೆಪ್ರೆಸೆಂಟೇಟಿವ್ ಹೋಗ್ತಾರೆ.
ಸೊ ಅಲ್ಲಿ ತೆಗೆದುಕೊಂಡ
ಚಿಕ್ಕ ಮಗುಗೂ ಗೊತ್ತು ಜಿ ಎಸ್ ಟಿ ಕೇಂದ್ರ ಸರ್ಕಾರದಂತ.
ಎಸ್ ಸರ್ ಸರ್ ಸೊ ಇಂತಹದ್ದನ್ನ ಹಾ ಹಾ ಇಂತಹದ್ದು ಇಂತಹದ್ದನ್ನ ಹೇಗೆ ಹೇಗೆ ಇದು ರಾಜ್ಯ ಸರ್ಕಾರದ ಅಂತ ಹೇಳಿ ಅದು ಜನರಿಗೆ ನಂಬಿಸೋ ಪ್ರಯತ್ನವನ್ನ ಸಚಿವರುಗಳು ಮಾಡ್ತಾ ಇದ್ದಾರೆ, ಕೇಂದ್ರ ಸಚಿವರುಗಳು ಮಾಡ್ತಾರೆ, ರಾಜ್ಯ ನಾಯಕರು ಮಾಡ್ತಾ ಇದ್ದಾರೆ.
ಇವತ್ತು ಹಾ ಹೇಳಿ ಹೇಳಿ
ಹಾಗೆ ಇವ್ರಿಗೆ ಚೆನ್ನಾಗಿ ಬೆಂಬಲವನ್ನ ಗೋಧಿ ಮೀಡಿಯಾಗಳು ಕೊಡ್ತಾ ಇದ್ದಾರೆ.
ಗೋಧಿ ಮೀಡಿಯಾಗಳು ಬಿಡಿ, ಗೋಧಿ ಮೀಡಿಯಾಗಳು ನಮ್ಮ ದೇಶದಲ್ಲಿ, ನಮ್ಮ ದೇಶ ಹಾಳಾಗೋದಕ್ಕೂ ಗೋಧಿ ಮೀಡಿಯಾಗಳು ಕೂಡ ಕಾರಣ ಇವತ್ತು.
ಹಾ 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 ಹಾ
ಗೋಧಿ ಮೀಡಿಯಾ ಕೂಡ ಕಾರಣ.
ಹಾ
ಆಮೇಲೆ ನಾನು ನನ್ನ ಟ್ವೀಟ್ ಅಲ್ಲಿ ನೋಡಿ, ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಈ ತರ ಸುಳ್ಳು ಹೇಳೋದನ್ನ ಇನ್ಮೇಲೆ ಆದ್ರೂ ನಿಲ್ಲಿಸಿ ಅಂತ ಹೇಳಿದ್ದೀನಿ.
ಹೌದು ಸರ್, ಹೌದು. ಹ್ಮ್ ಹ್ಮ್ ಮತ್ತೆ ಇದೊಂದು ಹುನ್ನಾರ ಅನ್ಸಲ್ಲ ಸರ್ ಜನರಿಗೆ ಒಂದು ಮಿಸ್ಗೈಡ್ ಮಾಡಿ?
ಮುನ್ನ ಅವರು ಪ್ರಾರಂಭದಿಂದಲೂ ಅಷ್ಟೇ, ಈ ಪ್ರಾರಂಭದಿಂದಲೂ ಕೂಡ ಇವ್ರೇನು ಬಿಜೆಪಿಯವರಾಗ್ಲಿ, ಅವ್ರ ಹಿಂದಿನ ಜನಸಂಘ ಆಗ್ಲಿ, ಅಥವಾ ಅದಕ್ಕಿಂತ ಇವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ರಲ್ಲ ಇವರ ಇವರು ಯಾರು ಇವರ ಪೂರ್ವಜರು, ಇವರು ಪೂರ್ವಜರು ಅಂದ್ರೆ ಯಾರು ಅಂದ್ರೆ ಆರ್ ಎಸ್ ಎಸ್ ನವರು, ವಿಶ್ವ ಹಿಂದೂ ಪರಿಷತ್ನವರು.
ಹಾ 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 ಹ್ಮ್ <laughs> ಹಾ Yes sir, yes sir.
ಏನ್ ನಮ್ಮ ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸಿದ್ರೆ ಅವರು?
ಹ್ಮ್ ಹ್ಮ್ ಹ್ಮ್
ಯಾರು ಸ್ವಾತಂತ್ರ್ಯ ಚಳುವಳಿನಲ್ಲೂ ಭಾಗವಹಿಸಲಿಲ್ಲ ಅವರು.
ಹ್ಮ್
ಈ ದೇಶ ಕಟ್ಟೋದ್ರಲ್ಲಿ ಇವ್ರು ಯಾವ ಪಾತ್ರನೂ ಇಲ್ಲ.
ಹ್ಮ್
ಸುಳ್ಳೇಳಿ ಅಧಿಕಾರಕ್ಕೆ ಬಂದಂತವರು. ಭಾವನಾತ್ಮಕ ಭಾವನಾತ್ಮಕವಾಗಿ ಧರ್ಮವನ್ನ ರಾಜಕೀಯಕ್ಕೆ ತಂದು ದ್ವೇಷ ಬಿತ್ತಿ ಅವರ ಗೋಧಿ ಮೀಡಿಯಾಗಳ ಜೊತೆಗೆ ಅವರ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಕಾಸು ಕೊಟ್ಟು ಪ್ರತಿದಿನ ಒಂದು ಸಾವಿರಾರು ಜನ ಇಟ್ಕೊಂಡಿದ್ದಾರೆ ದೇಶದಲ್ಲಿ ಇವರು.
ಹ್ಮ್
ಅವ್ರ ಮುಖಾಂತರ ಜನಕ್ಕೆ ಸುಳ್ಳು ಹೇಳೋದೇ ಇವ್ರ ಕಾಯಕ ಇವರಿಗೆ.
yes sir, yes sir.
ಅದನ್ನ ನಾನು ನಮ್ಮ ಟ್ವೀಟ್ ಅಲ್ಲಿ ಕಂಡಮ್ ಮಾಡಿ ಹಾಕಿದ್ದೀನಿ.
ಹ್ಮ್ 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 ಇಲ್ಲಿ ಹ್ಮ್
ಈಗ ಜನಕ್ಕೆ ಗೊತ್ತಾಗುತ್ತೆ, ಜನಕ್ಕೂ ಕೂಡ ಗೊತ್ತಾಗುತ್ತೆ.
ಯಾಕೆಂದ್ರೆ ಸರ್, ಸಣ್ಣ ಸಣ್ಣ ವ್ಯಾಪಾರಿಗಳು ಪಾಪ ಹಗಲು ರಾತ್ರಿನೇ ದುಡಿತಾರೆ ಮತ್ತು ಬೀದಿ ಹೊತ್ಕೊಂಡು ಮಾರ್ಕೊಂಡು ತಿರುಗ್ತಾರೆ.
ಹೌದು.
ಸೊ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನೀವು ದುಡ್ಡು ಕಟ್ಟಿ ನೋಟಿಸ್ ಕಟ್ಟಿ ಆ ಪೇಮೆಂಟ್ಗೆಲ್ಲ ಲೆಕ್ಕ ಕೊಡಿ ಅಂತಂದ್ರೆ ಒಬ್ಬ ಬೀದಿ ಬದಿ ವ್ಯಾಪಾರಿ ಒಬ್ಬ ಸಿ ಎ ಇಟ್ಕೋಬೇಕಾಗತ್ತೆ, ಅದಕ್ಕೆಲ್ಲ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇದೆಲ್ಲ ಸಾಧ್ಯವೇ? ಇದು ಎಂತ ಇದೆಂತ ಪನಿಷ್ಮೆಂಟ್ ಸರ್ ಇದು?
ಒಂದು ಇವರು ಹೇಳಿ ಕೇಳಿ ಹಿಂದೆ ಜನಸಂಘ ಅಂತಿತ್ತು, ಜ್ಞಾಪಕ ಇದೆ ನಿಮ್ಗೆ?
ಹಾ ಹೌದು ಸರ್, ಹೌದು.
ಇಲ್ಲ ನಗರ ಪ್ರದೇಶದಲ್ಲಿ ಮಾತ್ರ ವ್ಯಾಪಾರಿಗಳೇ ಒಂದಷ್ಟು ಜನ ಜನಸಂಘದಲ್ಲಿ ಸೇರ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಹೀಗೆ ವ್ಯಾಪಕವಾಗಿ ಬೆಳೆದು ದೇಶದಲ್ಲಿ ಅಧಿಕಾರ ಹಿಡಿದಿದ್ದಾರೆ.
ಹ್ಮ್
ಇವರೆಲ್ಲ ಕೂಡ ವ್ಯಾಪಾರಸ್ಥರ ಪರ, ಆಮೇಲೆ ದೊಡ್ಡ ದೊಡ್ಡ ಇವ್ರ ಪರ, ಜಮೀನ್ದಾರರ ಪರ ಇವರು, ಆ ಆಮೇಲೆ ದೊಡ್ಡ ದೊಡ್ಡ ಉದ್ಯಮದಾರರ ಪರ ಇವರು.
ಹ್ಮ್ ಹ್ಮ್ ಹ್ಮ್
ಇವ್ರು ಯಾರು ಬಡವರ ಪರ ಇಲ್ಲ. ಬಿಜೆಪಿ ಅವರು ಬಡವರ ಪರನೂ ಇಲ್ಲ, ಮಹಿಳೆಯರ ಪರನೂ ಇಲ್ಲ.
ಎಸ್ ಸರ್. ಹ್ಮ್ ಹ್ಮ್
ಆ ಮತ್ತೆ ಕಾರ್ಮಿಕರ ಪರನೂ ಇಲ್ಲ.
ಹ್ಮ್
ನಮ್ ದೇಶದಲ್ಲಿ ಬಡವರು ಆಗ್ತಾ ಇದಾರೆ. ಮನೆ ಯಾರು ಬೇಡ, ನಿತಿನ್ ಗಡ್ಕರಿ ಏನ್ ಹೇಳಿದ್ದಾರೆ, ಸಂಪತ್ತು ಕೆಲವರೇ ಕೈ ಕೆಲವರ ಕೈಯಲ್ಲಿ ಸೇರ್ತಾ ಇದೆ ದೇಶದಲ್ಲಿ, ಬಡವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ನಿತಿನ್ ಗಡ್ಕರಿ ಅವರೇ ಹೇಳಿದ್ದಾರೆ.
ಹ್ಮ್ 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 ಹೌದು ಹೌದು ಹೌದು.
ಈ ಪ್ರಾಕ್ಟಿಕಲ್ ಆಗಿ ಎಲ್ರಿಗೂ ಗೊತ್ತಿದ್ರು, ಆದ್ರೆ ಅವರು ಅಧಿಕಾರಕ್ಕೋಸ್ಕರ ಮಾತಾಡೋದಿಲ್ಲ, ಹೆದರಿಕೆ ಬಿಜೆಪಿ ಅವರಿಗೆ.
ಹ್ಮ್ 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 ಹ್ಮ್
ಬಿಜೆಪಿ ಅವರು ಕೂಡ ಅವ್ರಿಗೂ ಗೊತ್ತಿದೆ, ಯಾರು ಮಾತಾಡೋದಿಲ್ಲ.
ಇಲ್ಲಿ
ಅವರೆಲ್ಲ ಪುರೋಹಿತ ಶಾಹಿ ಜನಗಳು, ಬಂಡವಾಳಶಾಹಿ ಜೊತೆಲಿ ಇರ್ತಕ್ಕಂಥವ್ರು.
ಹ್ಮ್
ಪ್ರಗತಿ ಅನ್ನೋದೇ ಅವ್ರಿಗೆ ಇರಬಾರ್ದು, ಎಲ್ಲ ಬಡತನದಲ್ಲಿ ಇರ್ಬೇಕು, ಕೆಲವ್ರ ಕೈಯಲ್ಲೇ ಸಂಪತ್ತಿರ್ಬೇಕು, ಆಗ ದೇಶ ಆಳ್ಬೋದು ಅಂತ ಹಿಟ್ಲರ್ ಇದು ವಾದ.
ಹ್ಮ್
ಇದು ಹಿಟ್ಲರ್ ವಾದವನ್ನ ಇಲ್ಲಿ ಇವರು ಜಾರಿಗೆ ತಂದಿದ್ದಾರೆ ನಮ್ಮ ದೇಶದಲ್ಲಿ.
ಅದ್ರಲ್ಲಿ ನೀವು ಇನ್ನೊಂದು ನಿಮ್ ಟ್ವೀಟ್ ಅಲ್ಲೂ ಹೇಳಿದೀರಾ ಸರ್, ಇಲ್ಲಿ ಏನು ಆಡಿಟರ್ ಸಲಹೆ ಕೊಡ್ತೀವಿ, ಹೆಲ್ಪ್ ಲೈನ್ ಎಲ್ಲ ಮಾಡ್ತೀವಿ ಅಂತ ಹಾಕೊಂಡಿದ್ದಾರೆ.
ಹ್ಮ್ ಹಾ ಹಾ ಕರೆಕ್ಟ್, ಅದೊಂದು ಬೇರೆ ಮಾಡಿರೋದೇ ಜಿ ಎಸ್ ಟಿ ತಂದಿರೋದೇ ಅವರು.
ಅಂದ್ರೆ ಅಂದ್ರೆ ಹಾ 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 ಅಲ್ಲ ಅಲ್ಲ ಸರ್, ಕಣ್ಣು ಹಾ
ಈಗ ಕಣ್ಣೊರ್ಸೋದು ಕಣ್ಣೊರ್ಸೋದು ನಮಗೆ ನೀವು ಸಲಹೆ ಕೊಡ್ತೀವಿ, ಆಡಿಟರ್ ನಿಮ್ ಸಲಹೆ ಕೊಡ್ತೀವಿ ಅಂತ.
ಅಲ್ಲ, ಕಣ್ಣೊರ್ಸೋದಲ್ಲ ಸರ್, ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಪಾಪ ಜನಗಳನ್ನ ಅವ್ರನ್ನ ಬಲೆಗೆ ಸಿಗಿಸ್ತಾ ಇದಾರೆ, ಬಲೆಗೆ ಬೀಳಿಸ್ತಾ ಇದಾರೆ ಅವ್ರನ್ನ ಪಾಪ.
ಅದು ಹಾ ಹಾ ಹೌದು, ಏನೋ ಮಾಡಿರೋದೇ ಇವರು ಕಚಡ ಕೆಲಸ.
ಆ ನೆಟ್ವರ್ಕ್ ಹಾ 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 ಹಾ
ತಿರುಗಿ ಅವ್ರಿಗೆ ನಾವು ನಿಮ್ ಸಹಾಯ ಮಾಡ್ತೀವಿ ಅಂತ ಹೋಗೋದು. ಕತ್ರಿ ಸಿಗ್ತಿರೋರು ಇವ್ರೆ, ಕತ್ರಿ ಸಿಗ್ತಾರೋ ಇವ್ರೆ, ತಿರುಗಿ ನಾವೇ ನಿಮ್ಮನ್ನು ಬದುಕಿಸ್ತೀವಿ ಅಂತ ಹೋಗ್ತಾರೆ.
ಆ ಒಂದ್ಸಲ ಅವ್ರು ಹಾ ಎಸ್ ಹಾ
ಇಂಥ ನೀಚತನ ನಾನು ಎಲ್ಲೂ ನೋಡಿಲ್ಲ ದೇಶದಲ್ಲಿ.
ಎಸ್, ನೀವ್ ಹೇಳೋಂಗೆ ಮಗುನು ತೂಟ ಚೂಟದ್ ಇವ್ರೆ, ತೊಟ್ಲು ತೂಗೋದು ಇವ್ರೇನೆ.
ಹಾ ಹೌದು, ಮಗು ಅದು ಬೇರೆ ಬಿಡಿ, ನೀಚತನ ಅಂತ ಹೇಳ್ತೀವಲ್ಲ, ಅದಕ್ಕಿಂತಲೂ ಕೆಟ್ಟ ಪದ ಇದು.
ಹಾ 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 ನೀಚತನ. ಹಾ ಹ್ಮ್ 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 ಅಲ್ಲೇ ಆಮೇಲೆ ಇವ್ರು ಏನಾದ್ರು ನೆಟ್ವರ್ಕ್ ಬಂದ್ಬಿಟ್ರೆ sir, G S T network ಬಂದ್ರೆ ಇವರೊಬ್ರು ಕರೆಂಟ್ ಅಕೌಂಟ್ ಮಾಡ್ಬೇಕು, ಒಬ್ಬ ಸಿ ಎ ಇಟ್ಕೋಬೇಕು. ಸಿ ಎ ಇಟ್ಕೋಬೇಕಂದ್ರೆ ಕನಿಷ್ಠ ಮೂವತ್ ಸಾವಿರ ರೂಪಾಯಿ ಅವ್ರಿಗೆ ಸಂಬಳ ಕೊಡ್ಬೇಕು. ಇದೆಲ್ಲ ಸಾಧ್ಯವ ಸರ್ ಒಬ್ಬ ತರಕಾರಿ ವ್ಯಾಪಾರಿಗೆ? ಇದೆಲ್ಲ ಸಾಧ್ಯವ ಇದೆಲ್ಲ?
ಈಗ ಒಂದ್ ಕಡೆ ಹದಿನಾರೂವರೆ ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮದಾರರ ಸಾಲವನ್ನ ಮನ್ನಾ ಮಾಡ್ತಾರೆ.
ಹಾ ಹಾ ಹಾ
ಇನ್ನೊಬ್ರು ನಮ್ಮ ರಾಜ್ಯದವರೇ ದೊಡ್ಡ ಉದ್ಯಮಿ, ಅವ್ರದ್ದು ಮೂವತ್ತೆರಡು ಸಾವಿರ ಕೋಟಿ ಜಿ ಎಸ್ ಟಿ ಕಟ್ಟೋದನ್ನ ಆ ಮೂವತ್ತೆರಡು ಸಾವಿರ ಕೋಟಿ
ಎಸ್, ಅದೇ ನಾನು ನಾನು ಹೇಳಕ್ ಹೇಳಕ್ ಕೊಟ್ಟಿದ್ದೆ ನಿಮ್ಗೆ. ಮೂವತ್ತೆರಡು ಸಾವಿರ ಕೋಟಿ ಕರ್ನಾಟಕ ರಾಜ್ಯಕ್ಕೆ ತಿರುಗೇಟ್ ಕೊಟ್ಟು ಮಾಡಿದ್ರಲ್ಲ ಸರ್ ಅವರು, ಇನ್ಫೋ ಇನ್ಫೋಸಿಸ್ ಕಂಪನಿದು. ಎಸ್ ಸರ್.
ಎಕ್ಸಂಪ್ಷನ್ ಕೊಡ್ತಾರೆ.
ಹಾ ಹಾ
ಹದಿನಾರೂವರೆ ಲಕ್ಷ ಕೋಟಿ ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಈ ಸಾಲ ವಾಪಸ್ ಆಗೋದಿಲ್ಲ ಅಂತೇಳಿ ಅವ್ರು ಬಿಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಬಡವರ ರಕ್ತ ಹೀರ್ತಾರೆ, ಬಡವರ ರಕ್ತ ಹೀರ್ತಾರೆ.
ಹ್ಮ್
ಈ ನಮ್ಮ ದೇಶದ ದುರಾದೃಷ್ಟ. ಈ ಜನನೂ ಅಷ್ಟೇ, ಹೋಗಿ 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 ಈ ಕಟಕನ ಕೈಗೆ ಕುರಿ ಸಿಗಾಕೊಳ್ಳಲ್ವಾ, ಹಂಗೆ ಸಿಗಾಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಹಾ ಹಾ ಹ್ಮ್ ಆ ಇವರು ಸರ್, ಇವ್ರೊಂದ್ ಕೆಲಸ ಮಾಡಿದ್ರು. ಏನ್ ಮಾಡಿದ್ರು ಅಂದ್ರೆ, ಬಡವರ ಹತ್ರ, ಬಡ ವ್ಯಾಪಾರಿಗಳ ಹತ್ರ ನಿಮ್ಮ ಅಕೌಂಟ್ ನಂಬರ್ ಕೊಡಿ, ನಿಮ್ ಜಿ ಎಸ್ ಟಿ ಕೊಡಿ, ಜಿ ಎಸ್ ಟಿ ಮಾಡಿಸಿ, ನಿಮ್ಮ ಪಾಸ್ಪೋರ್ಟ್ ಕೊಡಿ, ಪಾಸ್ಬುಕ್ ಕೊಡಿ, ಮತ್ತೆ ಪ್ಯಾನ್ ಕಾರ್ಡ್ ಕೊಡಿ ಅಂತೆಲ್ಲ ಮಾಡಿಸಿ ನಾವು ಹತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತೀನಿ ಅಂತೇಳಿ ಎಲ್ಲ ಅಕೌಂಟ್ ಡೀಟೇಲ್ಸ್ ತಗೊಂಡ್ಬಿಟ್ಟು ಈಗ ಯಾರ್ಯಾರು ಅವ್ರು ಕೊಟ್ಟಿದ್ರು ಅವ್ರವ್ರಿಗೆ ಜಿ ಎಸ್ ಟಿ ನೋಟಿಸ್ ಹೋಗ್ತಾ ಇರೋದು.
ಹಾ ಹ್ಮ್ ಅದೇ ಅದೊಂದು. ಆಮೇಲೆ ಎಲ್ಲರ ಅಕೌಂಟ್ ಅಲ್ಲಿ ಐನೂರು ರೂಪಾಯಿ ಮಿನಿಮಮ್ ಇರ್ಬೇಕು ಅಂತ ಹೇಳೋದು.
ಹಾ,
ಅಲ್ಲೇನು ಟ್ರಾನ್ಸಾಕ್ಷನ್ ಆಗಿಲ್ಲ ಅಂದ್ರೆ ಅದನ್ನ ಕಟ್ ಮಾಡ್ತಾ ಹೋಗೋದು, ತಿಂಗ್ಳಿಗೆ ಇಷ್ಟು ಕಟ್ ಮಾಡ್ತಾ ಅಂತ ಹೋಗೋದು.
Yes sir, yes sir.
ಇದು ಇದು ಬಡವರ ಪರ ನೀತಿ ಬಿಜೆಪಿ ಅವ್ರದ್ದು.
ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡೇ ಇರಬಾರ್ದು ಸರ್, ದುಡ್ಡಿದ್ರೆ ಅದಕ್ಕೆ ಕರಗ್ತಾ ಹೋಗುತ್ತೆ.
ಕರೆಕ್ಟ್.
ಅಂತಿಮವಾಗಿ ಸರ್, ಈಗ ನಿಮ್ಮ ನಿಮ್ಮ ಸರ್ಕಾರಕ್ಕೆ ನಿಮ್ಗೆ ಒಂದು ಕೆಟ್ಟ ಹೆಸರನ್ನ ತರತಕ್ಕಂತ ಮತ್ತೆ ಜನರ ಸಂಚನ್ನ ನಡೆಸ್ತಾ ಇದ್ದಾರೆ.
ಅದೆಲ್ಲ ಮಾಡ್ತಾರೆ, ಅದು ಹುಟ್ಟುಗುಣ ಬಿಜೆಪಿ ಅವ್ರದ್ದು.
ಹ ಅಲ್ಲ, ಈಗ ಅವ್ರಿಗೆ ತಿರುಗೇಟ್ ಕೊಡ್ಬೇಕಲ್ಲ ಜನಕ್ಕೆ, ಜನರಿಗೆ.
ಕೊಟ್ಟಿದೆ, ಕೊಡ್ಬೇಕು, ಜನ ಜನಕ್ಕೆ ಎಲ್ಲ ಮಾತಾಡ್ಬೇಕು.
ಹ್ಮ್ ಹ್ಮ್
ಈಗ ನಾವು ಯಾರೋ ಒಂದಷ್ಟು ಜನ ಹೇಳಿದೀವಿ, ಅದನ್ನ ರಾಜ್ಯವ್ಯಾಪಿ ಎಲ್ಲಾರು ಮಾತಾಡ್ಬೇಕು.
ಹ್ಮ್ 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 ಹ್ಮ್
ಎಲ್ಲಾ ಪಕ್ಷದವರು ಅಂದ್ರೆ ಎಲ್ಲಾ ಪಕ್ಷ ಅಂದ್ರೆ ಈಗ ಕಮ್ಯುನಿಸ್ಟು, ಇನ್ನು ಬೇರೆ ಯಾವ ಪಾರ್ಟಿಗಳು, ಬೇರೆ ಬೇರೆ ಪಾರ್ಟಿಗಳೆಲ್ಲ ಇದೆಯಲ್ಲ, ಅವರು ಕೂಡ ಧ್ವನಿ ಎತ್ತಬೇಕು ಬಿಜೆಪಿ ವಿರುದ್ಧ.
ಹ್ಮ್ ನಾನು ತುಂಬಾ ದಿನ ಎಲ್ಲ ಕಾಂಗ್ರೆಸ್ನವರೆಲ್ಲಾನು ಪ್ರಯತ್ನ ಮಾಡ್ತೀನಿ, ನೀವು ಒಬ್ಬರೇ ಹಿರಿಯ ಸಚಿವರಾಗಿ ಮಾತನಾಡಿ.
ಆಮೇಲೆ ನಮ್ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥವ್ರು ಕೂಡ ಎಲ್ಲ ಲೀಡರ್ಸ್ ಮಾತಾಡ್ಬೇಕು, ಆ ಮಾತಾಡ್ಬೇಕು.
ಅದೇ ಸರ್, ಮಾತಾಡ್ಬೇಕು ಮಾತಾಡ್ಬೇಕು ಸರ್. ಹಾ, ಎಸ್ ಎಸ್ ಸರ್. ಸೊ ಇಲ್ಲಿ ಇವರು ಬಿಜೆಪಿ ಅವರು ಒಂದು ಲೈನ್ ಆ ಎಂತದು ಆ ಎಂತದು ಹೆಲ್ಪ್ ಲೈನ್ ಕ್ರಿಯೇಟ್ ಮಾಡಿದ್ದಾರೆ, ಈ ತರ ಎಲ್ಲ ಮಾಡ್ತಾ ಇದಾರೆ. ಈ ತರ ಇದಕ್ಕೆ ಕಾಂಗ್ರೆಸ್ ಕೂಡ ಜನರಿಗೆ ಈ ತರ ತತ್ತು ಮೋಸಕ್ಕೆ ಬಲಿಯಾಗಬೇಡಿ, ಇದು ಇದು ಕೇಂದ್ರ ಸರ್ಕಾರದ ಇವ್ರ ವಿರುದ್ಧ ಪ್ರಶ್ನೆ ಮಾಡಿ ಅನ್ನೋ ರೀತಿ ಒಂದು ಏನಾದ್ರು ಜನರಿಗೆ ಅರಿವು ಮೂಡಿಸಕ್ಕೆ ಏನಾದ್ರು ತಮ್ಮ ತಮ್ಮ ಪ್ರಯತ್ನ ಏನ್ ಸರ್?
ನಾನ್ ನಾನಂತೂ ಮಾಡ್ತಾನೆ ಇರ್ತೀನಿ, ಹೇಳ್ತಾನೆ ಇರ್ತೀನಿ.
<laughs> ಹಾ,
ಈಗ ನಾವ್ ಹೇಳಿದ್ದನ್ನ ಮಾಧ್ಯಮದವರು ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ಬೇಕು.
ಹೌದು ಸರ್.
ಈಗ ಮಾಧ್ಯಮಗಳು ಗೊತ್ತಲ್ಲ ನಿಮ್ಗೆ, ಎಲ್ಲಾ ಮಾಧ್ಯಮಗಳು ಅಂತ ಹೇಳಲ್ಲ, ಬಹುತೇಕ ಬಹುತೇಕ ಎಲ್ಲ ಕಾರ್ಪೊರೇಟ್ ಕುಳುಗಳ ಕೈಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ.
ಹಾ ಹಾ ಬಹುತೇಕ ಹಾ ಸರ್. ಹಾ ಹ್ಮ್ ಎಸ್ ಸರ್, ಎಸ್ ಸರ್.
ಪಾಪ ಅಲ್ಲಿ ಏನಾಗುತ್ತೆ, ಅವರು ಕೂಡ ಅವರು ಕೈ ಕಟ್ಟಾಕ್ದಂಗೆ.
ಹಾ ಹ್ಮ್ ಹ್ಮ್
ಅವರು ಅಲ್ಲಿ ಕೆಲಸ ಮಾಡ್ತಾ ಇದಾರಲ್ಲ, ಎಡಿಟರ್ ಇರ್ಬೋದು ಅಥವಾ ಇನ್ ಚೀಫ್ಸ್, ಅವ್ರ ಕೈ ಕಟ್ಟಾಕ್ದಂಗೆನೆ ಪಾಪ.
ಹ್ಮ್ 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 ಮತ್ತೆ ಇದು ಈಗ ಮುಜರಾಯಿ ಇಲಾಖೆಯಲ್ಲಿ ಇದಕ್ಕೂ ಕೂಡ ಏನು ಇಲಾಖೆಯ ಆನ್ಲೈನ್ ಅಕೌಂಟ್ ಬಂದ್ರೆ ಜಿ ಎಸ್ ಟಿ ಅದು ಹೇಗಿದೆ ಸರ್? ಅದು ಅದಕ್ಕೂ ಏನಾದ್ರು ವ್ಯವಸ್ಥೆ ಇದೆಯಾ ಹೇಗೆ ಸರ್?
ಆ ಅದಕ್ಕೇನು ಆ ತರದ್ ನಮ್ಮ ಟೆಂಪಲ್ಸ್ ಏನು ಟ್ಯಾಕ್ಸ್ ಇಲ್ಲ ಅನ್ಸುತ್ತೆ.
ಹಾ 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 ಎಸ್ ಜಿ ಎಸ್ ಟಿ ಅದಕ್ಕೂ ಇದೆ ಸರ್, ಅದಕ್ಕೆ ಚೆಕ್ ಮಾಡ್ಕೊಳ್ಳಿ ಸರ್.
ನಾನು ತಿಳ್ಕೊಂಡು ಹೇಳ್ತೀನಿ ರೀ ನಿಮ್ಗೆ.
ಹಾ ಹಾ Yes sir, yes sir.
ಅದೇ ಅದೇ ಹೇಳ್ತೀನಿ. Okay, ಆಯ್ತು, ಓಕೆ, ನಮಸ್ಕಾರ.
ಹಾ ಎಸ್, ಮಾತನಾಡಿದ ಧನ್ಯವಾದಗಳು ಸರ್. ನಮಸ್ಕಾರ ಸರ್. ನಮಸ್ತೆ ನಮಸ್ತೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.